ಎನ್.ಡಿ.ಎ ಕಿಚಡಿ ಸರ್ಕಾರಕ್ಕೆ ಆಯುಷ್ಯ ಇಲ್ಲ: ವಿಧಾನ ಪರಿಷತ್ನ ಸರ್ಕಾರಿ ಮುಖ್ಯ ಸಚೇತಕ ಸಲೀಂ ಅಹ್ಮದ್. ರಾಜಕೀಯ ಉದ್ದೇಶಕ್ಕಾಗಿ ನಾವು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೊಳಿಸಿಲ್ಲ. ರಾಜ್ಯದ ಜನರ ಕಲ್ಯಾಣಕ್ಕಾಗಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೊಳಿಸಿದ್ದೇವೆ. ಅವುಗಳನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸುವುದಿಲ್ಲ ಎಂದು ವಿಧಾನ ಪರಿಷತ್ ಸರ್ಕಾರಿ ಮುಖ್ಯ ಸಚೇತಕ ಸಲೀಂ ಅಹಮದ್ ಹೇಳಿದರು. ಗದಗನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಹಾಗೂ ರಾಜ್ಯದಲ್ಲಿ ಬಿಜೆಪಿ ನಾಯಕರ ವಿರುದ್ಧ ವಾಗ್ದಾಳಿ ಮಾಡಿದರು. ಜನರ ದಿಕ್ಕು ತಪ್ಪಿಸುವ ಮೂಲಕ ರಾಜ್ಯ ಸರ್ಕಾರ ಜನವಿರೋಧಿ ಸರ್ಕಾರ ಎಂದು ಬಿಂಬಿಸಲು ಬಿಜೆಪಿನವರು ಹೊರಟಿದ್ದಾರೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ತೈಲ ಬೆಲೆ ಏರಿಕೆ ಆದಾಗ ಪ್ರಶ್ನಿಸದೇ ಇರುವ ಅವರು ಈಗ ಪೆಟ್ರೋಲ್, ಡೀಸೆಲ್ ಬೆಲೆ ಏರಿಕೆ ಮುಂದಿಟ್ಟುಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ಷಡ್ಯಂತ್ರ ನಡೆಸುತ್ತಿದ್ದಾರೆ. ಕೇವಲ ಚುನಾವಣೆಗಾಗಿ ಗ್ಯಾರಂಟಿ ಯೋಜನೆ ಜಾರಿಗೊಳಿಸಿಲ್ಲ. ಜನರ ಸಂಕಷ್ಟಗಳಿಗೆ ಸ್ಪಂದಿಸಲು ಗ್ಯಾರಂಟಿ ಯೋಜನೆ ಜಾರಿಗೊಳಿಸಿ ರಾಜ್ಯದಲ್ಲಿ ಕ್ರಾಂತಿಕಾರಿ ಬದಲಾವಣೆ ತಂದಿದ್ದೇವೆ ಎಂದರು.
ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಜನ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರಕ್ಕೆ ಕಪಾಳ ಮೋಕ್ಷ ಮಾಡಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದ ಸರ್ಕಾರಕ್ಕೆ ದೊಡ್ಡ ಒಂದು ಸಂದೇಶ ಜನ ಇವತ್ತು ಕೊಟ್ಟಿದ್ದಾರೆ. 10 ವರ್ಷ ನಾವು ಕೆಲಸ ಮಾಡಿದ್ದೀವಿ. ಅಬ್ ಕಿ ಬಾರ್ 400 ಪಾರ್ ಅಂತ ಹೇಳ್ತಾ ಇದ್ರು. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅಂತ ಹೇಳ್ತಾ ಇದ್ರು. ಈ ದೇಶದ ಜನರ ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ. ದೇಶದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ 240 ಸೀಟ್ಗಿಂತನೂ ಕೂಡ ದಾಟಕ್ಕಾಗಲಿಲ್ಲ ಅವ್ರ ಕೈಲಿ. ಜನ ಇವತ್ತು ಏನು ಸಂದೇಶ ಕೊಟ್ಟಿದ್ದಾರೆ? ನಿಮ್ಮ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ, ನೀವು ನೈತಿಕತೆಯನ್ನು ಕಳ್ಕೊಂಡಿದ್ದೀರಂತ ಸಂದೇಶ ಕೊಟ್ಟಿದ್ದಾರೆ. ಇನ್ನೊಂದು ಸಂದೇಶ, ಭಾರತೀಯ ಜನತಾ ಪಾರ್ಟಿಯವರು ಸಂವಿಧಾನ ಬದಲಾವಣೆ ಮಾಡೋಂಥ ಹುನ್ನಾರ ಷಡ್ಯಂತ್ರ ಮಾಡ್ತಾಯಿದ್ರು. ಅದಕ್ಕೂ ಕೂಡ ತಕ್ಕ ಉತ್ತರ ಜನ ಇವತ್ತು ಕೊಟ್ಟಿದ್ದಾರೆ. ಅದೇ ರೀತಿ ಬೆಲೆ ಏರಿಕೆಗಳ ಬಗ್ಗೆ ಅಥವಾ ಬೇರೆ ಬೇರೆ ವಿಚಾರಗಳ ಬಗ್ಗೆ ಜನ ಇವತ್ತು ಬೇಸತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ವಿರುದ್ಧವಾಗಿ ಓಟನ್ನು ಹಾಕಿದ್ದಾರೆ. ಏನು ಇವತ್ತು ಅವರು ಸರ್ಕಾರ ಮಾಡಿದ್ದಾರೆ, ಖಿಚಡಿ ಸರ್ಕಾರ ಅಂತ ಹೇಳಬೇಕಾಗ್ತದೆ. ಅದು ಹೆಚ್ಚು ದಿನ ಬಾಳೋದಿಲ್ಲ. ನಮ್ಗೆ ಗೊತ್ತಿದೆ ನಿಮ್ಮ ಇಂಟೆನ್ಷನ್ ಏನಂತ. ಇದ್ರ ಮೂಲಕ ತಾವು ನಮ್ಮ ಗ್ಯಾರಂಟಿಗಳನ್ನ ನಿಲ್ಲಿಸ್ಬೇಕಂತ ದೊಡ್ಡ ಹುನ್ನಾರ ತಾವು ಮಾಡ್ತಾ ಇದ್ದ. ಯಾವ ಕಾರಣಕ್ಕೂ ಕೂಡ ನಮ್ಮ ಗ್ಯಾರಂಟಿಗಳು ನಿಲ್ಲೋದಿಲ್ಲ. ನಾವು ಗ್ಯಾರಂಟಿ ಕೊಟ್ಟಿರೋದು ಕೇವಲ ಚುನಾವಣೆಗೋಸ್ಕರ ಮಾತ್ರ ಅಲ್ಲ, ಅದು ನಮ್ಮ ಬದ್ಧತೆ, ನಮ್ಮ ಸಂಕಲ್ಪ. ರಾಜ್ಯ ಸರ್ಕಾರ 5 ವರ್ಷ ನಾವು ಗೆದ್ದಿದ್ದೀವಿ ಅಂತ ಬೀಗಲ್ಲ, ಸೋತ್ರೆ ಕೂಗಲ್ಲ. ಆದರೆ ನಿರಂತರವಾಗಿ ನಮ್ಮ ಬದ್ಧತೆ ಏನಿದೆ, ಕಾರ್ಯಕ್ರಮಗಳೇನಿದೆ, ಜನ ಸಾಮಾನ್ಯರಿಗೆ ಅವ್ರ ಕಷ್ಟ ಸ್ಪಂದಿಸುವ ಕೆಲಸ ನಮ್ಮ ಸರ್ಕಾರ ಮಾಡುತ್ತೆ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ನಾಯಕತ್ವದಲ್ಲಿ, ಡಿ.ಕೆ. ಶಿವಕುಮಾರ್ ನಾಯಕತ್ವದಲ್ಲಿ, ಎಲ್ಲ ಹಿರಿಯ ಮುಖಂಡರ ನಾಯಕತ್ವದಲ್ಲಿ ಇವತ್ತು ರಾಜ್ಯದಲ್ಲಿ ಒಳ್ಳೆ ಸುಭದ್ರ ಒಳ್ಳೆ ಸರ್ಕಾರ ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತರ್ತೀವಿ. ಎಲ್ಲ ಸಣ್ಣ ಪುಟ್ಟ ಲೋಪದೋಷಗಳು ಅದು ಕೂಡ ಸರಿ ಮಾಡೋಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳೋದು ಬಯಸ್ತಾ ಇದ್ದೀವಿ. ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ.
ನಮ್ಮ ಶಾಸಕರಲ್ಲ, ವೈಯಕ್ತಿಕ ಅಭಿಪ್ರಾಯ ಅದು, ಸರ್ಕಾರದ ಅಭಿಪ್ರಾಯ ಅಲ್ಲ, ಪಕ್ಷದ ಅಭಿಪ್ರಾಯ ಅಲ್ಲ. ಅದು ಒಬ್ಬರೊಬ್ಬರಿಗೆ ಏನೋ ನೋವಾಗಿರ್ಬೋದು ಕ್ಷೇತ್ರದಲ್ಲಿ, ಆದರೆ ನಮ್ಮ ಬದ್ಧತೆ ಇದೆ. ಕೊಟ್ಟಂತ ನಮ್ಮ ಮಾತನ್ನ ನಾವು ಉಳ್ಕೊಳ್ತೀವಿ. ನೀವೆಲ್ಲಾದ್ರೂ ನಮ್ಮ ಸರ್ಕಾರದ ಮಂತ್ರಿಗಳಾಗಲಿ ಮುಖ್ಯಮಂತ್ರಿಗೆ ಇದಕ್ಕೆ ಹೇಳಿಕೆ ಕೊಟ್ಟಿದ್ದಾರೆ ನಾವು ನಿಲ್ಲಿಸ್ತೀವಿ ಅಂತ? No, no. ಯಾರು ಒಬ್ಬರು ಇಬ್ಬರು ಅವರ ಮನಸ್ಸು ಹೇಳಿಕೆ ಹೇಳಿರ್ಬೋದು, ಆದರೆ ನಾವು ಕೊಟ್ಟಂತ ಮಾತು ನಡ್ಕೊಳ್ತೀವಿ. ಯಾಕೆ ನಾವು ನಿಲ್ಲಿಸ್ಬೇಕು? ಗ್ಯಾರಂಟಿಗಳು ಯಾಕೆ ನಿಲ್ಲಿಸ್ಬೇಕು? ನಾವು ಓಟ್ಗಾಗಿ ಗ್ಯಾರಂಟಿ ಕೊಟ್ಟಿದ್ದಲ್ಲ. ಲೋಕಸಭೆಯಲ್ಲಿ ನಮಗೆ ಕಡಿಮೆ ಸೀಟ್ ಬಂತು ಅಂತ ನಾವು ಗ್ಯಾರಂಟಿ ನಿಲ್ಲಿಸೋದಿಲ್ಲ. ನಾವು ಹೇಳ್ದೆ ನಡ್ಕೊಳ್ತೀವಿ. ಅಂದು ಮಾತ್ರಕ್ಕೆ, ಓಟ್ ಹಾಕಲಿಲ್ಲ ಮಾತ್ರಕ್ಕೆ ನಮ್ಮ ಗ್ಯಾರಂಟಿಗಳೆಲ್ಲ ನಿಲ್ಲಿಸ್ಬಿಡೋದ ಓಟ್ ಹಾಕಲಿಲ್ಲ ಅಂತ? ಅದು ನಮ್ಮ ಕೆಲಸ ಅಲ್ಲ.
ಎನ್.ಡಿ.ಎ ಕಿಚಡಿ ಸರ್ಕಾರಕ್ಕೆ ಆಯುಷ್ಯ ಇಲ್ಲ. ಲೋಕಸಭಾ ಚುನಾವಣೆಯಲ್ಲಿ ದೇಶದ ಜನರು ದುರಹಂಕಾರಿ ಸರ್ಕಾರಕ್ಕೆ ಸಂದೇಶ ನೀಡುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ತಕ್ಕ ಪಾಠ ಕಲಿಸಿದ್ದಾರೆ. ಎನ್.ಡಿ.ಎ ಕಿಚಡಿ ಸರ್ಕಾರವಾಗಿದ್ದು, ಇದಕ್ಕೆ ಆಯುಷ್ಯ ಬಹಳ ಕಡಿಮೆ ಇದ್ದು ಹೆಚ್ಚು ದಿನ ಉಳಿಯುವುದಿಲ್ಲ. ಪ್ರಧಾನಿ ಮೋದಿ ಭಾಷಣದಲ್ಲಿ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅಂತ ಹೇಳುತ್ತಿದ್ರು. ಆದರೆ ಅವರು ಸಬ್ಕಾ ವಿಶ್ವಾಸ ಕಳೆದುಕೊಂಡಿದ್ದಾರೆ. ಅಬ್ಕಿ ಬಾರ್ 400 ಪಾರ್ ಅಂತ ಹೇಳುತ್ತಿದ್ರು. ಆದರೆ ಅವರು 250ಕ್ಕೂ ಸ್ಥಾನ ಗೆಲ್ಲಲು ಸಾಧ್ಯವಾಗಿಲ್ಲ. ಮೋದಿ ಅವರು ಜನರ ವಿಶ್ವಾಸವನ್ನ ಕಳೆದುಕೊಂಡಿದ್ದಾರೆ. ಸಂವಿಧಾನ ಬದಲಾವಣೆ ಮಾಡಲು ಹುನ್ನಾರ ಮಾಡಿದ್ದ ಅವರಿಗೆ ಜನರು ತಕ್ಕಪಾಠ ಕಲಿಸುವ ಮೂಲಕ ಸಂದೇಶ ನೀಡಿದ್ದಾರೆ ಎಂದರು. ಇನ್ನು ದರ್ಶನ್ ಕೊಲೆ ಕೇಸ್ ವಿಷಯದಲ್ಲಿ ಸರ್ಕಾರವಾಗಲಿ ಸಚಿವರಾಗಲಿ ಯಾರೂ ಲಾಬಿ ಮಾಡುತ್ತಿಲ್ಲ. ಸರ್ಕಾರ ಯಾವ ರಾಜಕಾರಣಿ ಮಾತು ಕೇಳುವುದಿಲ್ಲ. ನಿಷ್ಪಕ್ಷಪಾತ ವರದಿ ಮಾಡಲು ಪೊಲೀಸ್ ಇಲಾಖೆ ಬಿಟ್ಟಿದ್ದೇವೆ. ಯಾರೇ ಇರಲಿ, ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬಹುದು. ಅವರು ಹೀರೋ ಇರಲಿ, ಜೀರೋ ಇರಲಿ, ಕಾನೂನು ಎಲ್ಲರಿಗೂ ಒಂದೇ. ಸರ್ಕಾರವಾಗಲಿ ಮುಖ್ಯಮಂತ್ರಿಗಳಾಗಲಿ ಯಾರೂ ಲಾಬಿ ಮಾಡ್ತಿಲ್ಲ. ಯಾರು ತಪ್ಪು ಮಾಡ್ತಾರೆ ಅವರಿಗೆ ಶಿಕ್ಷೆ ಆಗಲೇಬೇಕು. ಇದು ನಮ್ಮ ಸರ್ಕಾರದ ಬದ್ಧತೆ. ಪೊಲೀಸರ ತನಿಖೆಗೆ ಯಾರೂ ಮಧ್ಯಸ್ಥಿಕೆ ವಹಿಸಿಲ್ಲ. ಈ ಬಗ್ಗೆ ಸಿಎಂ ಸಹ ಹೇಳಿದ್ದಾರೆ. ಯಾರನ್ನು ಯಾರೂ ರಕ್ಷಣೆ ಮಾಡ್ತಿಲ್ಲ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗುತ್ತೆ. ಈ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿಲ್ಲ. ಸತ್ಯಕ್ಕೆ ದೂರವಾದ ಮಾತು. ಇದು ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗುವ ವಿಷಯವಲ್ಲ. ಪೊಲೀಸ್ ಇಲಾಖೆಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದೇವೆ. ಯಾವುದೇ ಘಟನೆಗಳಿಗೆ ಸಹಕಾರ ಕೊಡುವ ಘಟನೆ ನಡೆದಿಲ್ಲ, ನಡೆಯುವುದೂ ಇಲ್ಲ ಎಂದರು. ಈ ವೇಳೆ ಮಾಜಿ ಶಾಸಕ ರಾಮಣ್ಣ ಲಮಾಣಿ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ವಾಸಣ್ಣ ಕುರುಡಿಗಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಸುಜಾತ ದೊಡ್ಮನಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಯಾರು ಲಾಬಿ ಮಾಡ್ತಾ ಇಲ್ಲ. ಸರ್ಕಾರ ಯಾವ ರಾಜಕಾರಣಿಗಳ ಮಾತು ಕೇಳೋದಿಲ್ಲ. ಪೊಲೀಸ್ ಅಧಿಕಾರಿಗಳು ಕೂಡ ಈಗಾಗಲೇ ಸರ್ಕಾರ ಹೇಳಿದೆ, ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೋದು. ಅವರು ಹೀರೋ ಇರಲಿ, ಝೀರೋ ಇರಲಿ, ಕಾನೂನು ಎಲ್ಲರಿಗೂ ಒಂದೇ. ಯಾವ ಸರ್ಕಾರ ಮಂತ್ರಿಗಳಿಗೂ ಅದನ್ನೇನು ಲಾಬಿ ಮಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಯಾರು ತಪ್ಪು ಮಾಡ್ತಾರೆ ಅದಕ್ಕೆ ಶಿಕ್ಷೆ ಆಗಲೇಬೇಕು. ಇದು ನಮ್ಮ ಸರ್ಕಾರದ ಬದ್ಧತೆ. ಯಾರೂ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಯಾರು ಇಂಟರ್ಫಿಯರ್ ಮಾಡ್ತಾ ಇಲ್ಲ. ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಈ ಮಾತನ್ನು ಹೇಳಿದ್ದಾರೆ. ಯಾರು ಕೂಡ ಯಾರು ರಕ್ಷಣೆ ಮಾಡಕ್ಕೆ ಹೋಗಲ್ಲ. ತಪ್ಪು ಮಾಡಿದ ಶಿಕ್ಷೆ ಆಗತ್ತೆ. Law will take its own course of action.
ಅದೆಲ್ಲ ಎಲ್ಲ ಅದೇ ಸತ್ಯಕ್ಕೆ ದೂರದ ವಿಚಾರ, ಸತ್ಯಕ್ಕೆ ದೂರದ ವಿಚಾರ. ಕ್ಯಾಬಿನೆಟ್ ವಿಚಾರಗಳು ಚರ್ಚೆ ಆಗತ್ತೆ. ಇದು ಚರ್ಚೆ ಆಗಂತ ವ್ಯವಸ್ಥೆ ಅಲ್ಲ. ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ತಗೊಳ್ಳೋಂಥ ಕೆಲಸಗಳು ಇದು. ಯಾರು ಪ್ರಭಾವ ಬೀರೋದಿಲ್ಲ, ಯಾವ ಸರ್ಕಾರ ಯಾವ ಪ್ರಭಾವಕ್ಕೆ ಒಳಗಾಗಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಸಂಪೂರ್ಣ ಅವ್ರಿಗೆ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ ನಾವು. ಅವ್ರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾರೆ. ಇಲ್ಲಾದರೆ ಕಳೆದ 10 ದಿನಗಳಲ್ಲಿ ನಾವು ನೋಡ್ತಾ ಇದ್ದ ಎಲ್ಲಾದರೂ ಒಂದು ಕಡೆ ರಾಜಕಾರಣಿಗಳ ಮಾತು ಕೇಳಿ ಯಾರಾದರೂ ಒಂದು ಮಾಡಿದ ಪೊಲೀಸ್ ಆಫೀಸರ್ಸು, ನೀವೆಲ್ಲ ಸ್ವಾಗತ ಮಾಡಬೇಕು, ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಬೇಕು ನೀವು. ಯಾಕಂದರೆ ಇಂತಹ ದೊಡ್ಡ ಒಂದು ಹೈ ಪ್ರೊಫೈಲ್ ಕೇಸಲ್ಲಿ ಯಾವ ರೀತಿ ಪೊಲೀಸ್ ಅಧಿಕಾರಿ ಕೆಲಸ ಮಾಡ್ತಾರೆ, ಯಾರು ಸರ್ಕಾರದ ಅಧಿಕಾರಿಗಳಿಗೆ ಸಂಪೂರ್ಣ ಬೆಂಬಲ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ, ಅದಕ್ಕೆ ನಾವೆಲ್ಲ ಸ್ವಾಗತ ಮಾಡಬೇಕು. ಯಾರೇ ಇರಲಿ, ನಾವಿರಲಿ, ಯಾರೇ ಇರಲಿ, ಯಾವುದೇ ಘಟನೆಗಳಿಗೆ ಯಾವುದೇ ಅಂತಹ ಸಹಕಾರ ಕೊಡುವಂಥ ಕೆಲಸ ಮಾಡೋದಿಲ್ಲ, ಮಾಡಲೂಬಾರ್ದು.
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮಗೆ ಅವರ ಮರುಪರಿಶೀಲನೆ ಏನಂತ ನಮ್ಗೆ ಗೊತ್ತಿಲ್ಲ. ಲಕ್ಷ್ಮಣ್ ಅವರು ಜನರಲ್ ಸೆಕ್ರೆಟರಿ, ಸೊ ಅದರಿಂದ ಅವರ ಹೇಳಿಕೆ ಹೇಳಿದ್ದಾರೆ. ಅದು ಪಕ್ಷದ ಅಧಿಕೃತ ಹೇಳಿಕೆ ಅಲ್ಲ. ಅದು ಜನರಲ್ ಸೆಕ್ರೆಟರಿ ಚುನಾವಣೆ ಸೋತಿದ್ದಾರೆ, ಅದಕ್ಕೆ ಅವ್ರು ಹೇಳಿದ್ದಾರೆ. ಆದರೆ ಯಾವುದೇ ಪರಿಶೀಲನೆ ಮಾಡೋಂಥ ಕೆಲಸ ಸದ್ಯಕ್ಕಂತೂ ಯಾವುದೂ ಪರಿಶೀಲನೆ ಮಾಡೋಂಥ ಕೆಲಸ ಸರ್ಕಾರ ಮಾಡ್ತಾರೆ.
ಅಧಿಕೃತ ಹೇಳಿಕೆ ಅಲ್ಲ ಅಂತ ಹೇಳಿದ್ರೆ ಅವ್ರ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು ಅಂದ್ರೆ ಮತ್ತೆ ಅವ್ರ ಹೇಳಿಕೆ ಅಧಿಕೃತ ಅಂತ ಯಾಕೆ ಹೇಳಿದ್ರು ಸರ್?
ಅಧಿಕೃತ ಅಲ್ಲ, ಅವರು ಚುನಾವಣೆಯಲ್ಲಿ ಸೋತವ್ರಿಗೆ ಅಲ್ಲಲ್ಲ, ನಮ್ಮಲ್ಲಿ ಸುಮಾರು 168 ಜನರಲ್ ಸೆಕ್ರೆಟರಿಗಳಿದ್ದಾರೆ, 160 ಜನ.
ಜವಾಬ್ದಾರಿ ಸ್ಥಾನದಲ್ಲಿರೋರು ಅವರೆಲ್ಲ.
ಅವರು ಕೂಡ ಒಂದು ಅಭ್ಯರ್ಥಿಯಾಗಿ ಬಿಟ್ಟು ಸೋತ್ ಮೇಲೆ ಅವರು ಸೋತ್ ಮೇಲೆ ಅವರ ಆ ದುಃಖದಿಂದ ಬಹುಶಃ ಮಾತನ್ನು ಹೇಳಿರ್ಬೋದು.
ಎಲ್ಲರೂ ಕೂಡ ಜವಾಬ್ದಾರಿ ಬಗ್ಗೆ ಗೊತ್ತಲ್ಲ. ರಾಶಿಯಿಂದ ಹೇಳಿದ್ದಾರೆ.
ಅದು ಒಟ್ಟಾರೆ ಪಕ್ಷದ ಇದಲ್ಲ, ಅವರು ಜನರಲ್ ಸೆಕ್ರೆಟರಿಯಾಗಿ ಮಾತಾಡಿದ್ದಾರೆ ಅಷ್ಟೇ.